ಆಕಾಶವಾಣಿ ಭದ್ರಾವತಿ.
ನನ್ನ ಜೀವಕ್ಕೆ ನೀನು ಬಂದ ಪರಿಯನು ನೆನೆದು ನಾನು ನಕ್ಕೆನು ನನ್ನ ಕನ್ನಡಿಯಲಿ.
ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮ.
ಕನ್ನಡಿಯಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಜವಾಹರ್ಲಾಲ್ ನೆಹರು ನ್ಯೂ ತಾಂತ್ರಿಕ ಮಹಾವಿದ್ಯಾಲಯ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬಳಕೆಯಲ್ಲಿ ಗ್ರಾಹಕರ ಪಾತ್ರ ಈ ಕುರಿತು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಉಜ್ವಲ ಅವರಿಂದ ಮಾಹಿತಿ ಕೇಳೋಣವೇ?
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಉಜ್ವಲ ರವಿ. ನಾನು ಶಿವಮೊಗ್ಗದ ಪ್ರತಿಷ್ಠಿತ JNN ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ 19 ವರ್ಷಗಳ ಕಾಲದಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಟೆಕ್ನಾಲಜಿ, ಟೆಕ್ನಾಲಜಿ, ಎಲ್ಲಿ ನೋಡಿದ್ರು ಎಲ್ಲ ಟೆಕ್ನಾಲಜಿ ಅಂತಲೇ ಮಾತಾಡ್ತೀವಿ. ಈ ಟೆಕ್ನಾಲಜಿ ಎಷ್ಟು ಫಾಸ್ಟಾಗಿ ಬದಲಾವಣೆ ಆಗ್ತಾ ಇದೆ, ಎಷ್ಟು ಫಾಸ್ಟಾಗಿ ಗ್ರೋ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಇದಕ್ಕೆ ನಂಗೊಂದು ಹಾಡು ನೆನಪಾಗ್ತಾ ಇದೆ. ಎರಡು ಸಾಲನ್ನ ಹಾಡು ಹೇಳಿಬಿಟ್ಟು ನಾನು ನನ್ನ ಕಾರ್ಯಕ್ರಮ ಪ್ರಾರಂಭಿಸೋಣ ಅಂದ್ಕೊಂಡಿದ್ದೀನಿ. ಗಳಿಗೆ ಗಳಿಗೆಗೂ ಹೊಸ ಹೊಸ ರೀತಿಗೆ ಈ ಜಗ ಓಡುತ್ತಿದೆ, ಗಳಿಗೆ ಗಳಿಗೆಗೂ ಹೊಸ ಹೊಸ ರೀತಿಗೆ ಈ ಜಗ ಓಡುತ್ತಿದೆ, ಹಳೆತ ನೋಡುತ್ತಾ ಕಿಲ ಕಿಲ ನಗುತ್ತಲೇ ಈ ಜಗ ಓಡುತ್ತಿದೆ, ಈ ಜಗ ಓಡುತ್ತಿದೆ. ಪ್ರಪಂಚದಾದ್ಯಂತ ಎಲ್ಲ ಕಡೆನೂ ಸಹ 24 ಗಂಟೆ, ವಾರದ 7 ದಿನಗಳು, ವರ್ಷದ 365 ದಿನವೂ ಎಲ್ಲರೂ, ಅಂದರೆ ಕಡು ಬಡವರಿಂದ ಶ್ರೀಮಂತರವರೆಗೆ ನಿರಂತರವಾಗಿ ಎಲ್ಲರೂ ಬಳಸ್ತಾ ಇರುವ ಒಂದೇ ಒಂದು ವಸ್ತು ಅಂದರೆ ಅದು ಎಲ್ಲರ ಗೃಹೋಪಯೋಗಿ, ಅಂದರೆ ಬಹು ಉಪಯೋಗಿ ಅಂತಲೇ ಹೇಳ್ಬೋದು. ಅದು ಮೊಬೈಲ್, ಜಂಗಮವಾಣಿ ಅಂತ ಎಲ್ರಿಗೂ ಗೊತ್ತು. ಅಲ್ಲೂ ಇಲ್ಲೂ ಎಲ್ಲೆಲ್ಲೂ ಮೊಬೈಲು, ಮಾತಾಡಲು ಮೊಬೈಲು, ಆಡಲು ಮೊಬೈಲು, ಶುಭಾಶಯ ಕೋರಲು ಮೊಬೈಲು, ಲೆಕ್ಕ ಹಾಕಲು ಮೊಬೈಲು, ಹಾಡು ಕೇಳಲು ಮೊಬೈಲು, ವಸ್ತು ಕೊಳ್ಳಲು ಮೊಬೈಲು, ವ್ಯಾಪಾರಕ್ಕೂ ಮೊಬೈಲು, ಟೈಮ್ ನೋಡಕ್ಕೂ ಮೊಬೈಲು, ರೋಗ ಹರಡ್ಲಿಕ್ಕೂ ಮೊಬೈಲು, ಯುವಕರಿಗೆಲ್ಲ ಮೊಬೈಲು ಮಾಡಲಿಕ್ಕೆ ಸ್ಟೈಲು, ಎಲ್ಲ ಐಲು ಪೈಲು ಮುಂದಾಗತ್ತೆ ಅಪ್ಪನೂ ಮೊಬೈಲು, ಅಮ್ಮನೂ ಮೊಬೈಲು. ಈ ಕಾಲ ಬಂದೇ ಬರುತ್ತೆ. ಆದರೆ ನಾವು ಮೊಬೈಲ್ ಮೊಬೈಲ್ ಅಂತ ಮಾತಾಡ್ತೀವಿ. ಈಗ ಅಂಗಡಿಗೆ ಹೋದರೆ ಸಾವಿರಾರು ರೀತಿಯ ಮೊಬೈಲ್ಗಳನ್ನ ತೋರಿಸ್ತಾರೆ. ಯಾವ ಮೊಬೈಲ್ ತಗೋಬೇಕು, ಹೆಂಗೆ ಡಿಸೈಡ್ ಮಾಡ್ಬೇಕು ನಾವು? ಈಗ ನಮ್ಮ ಯುವಕರನ್ನ ಕೇಳ್ಬಿಟ್ರೆ ಅಷ್ಟೇ, ಅವ್ರು ಏನು ನೋಡ್ತಾರೆ ಮೇಯ್ನಾಗಿ ಫೋಟೋ ತುಂಬ ಚೆನ್ನಾಗಿ ಬರಬೇಕು, ನನ್ನ ಸೆಲ್ಫಿ ತುಂಬ ಚೆನ್ನಾಗಿ ಬರಬೇಕು, ಕ್ಯಾಮ್ರಾ ಕ್ಲಾರಿಟಿ ಬಗ್ಗೆನೇ ಫೋಕಸ್ ಮಾಡ್ತಾರೆ. ಸ್ವಲ್ಪ ನಾವು ಬೇರೆ ರೀತಿಲೂ ಸಹ ಆಲೋಚನೆ ಮಾಡಬೇಕು. ಬರೀ ಕ್ಯಾಮ್ರಾ ಕ್ಲಾರಿಟಿ ಅಷ್ಟೇ ಅಲ್ಲ, ಬರೀ ರ್ಯಾಮ್ ಸ್ಪೀಡ್ ಅಷ್ಟೇ ಅಲ್ಲ, ನಾವು ತೆಗ್ದಿರೋ ಫೋಟೋಗಳನ್ನ ಸ್ಟೋರ್ ಮಾಡೋಕ್ಕೆ ಇಂಟರ್ನಲ್ ಸ್ಟೋರೇಜ್, ಅದಷ್ಟು ಅಲ್ದಲೇ ನಮ್ಮ ಮೊಬೈಲು ಯಾವ ಪ್ರೋಸೆಸರ್ ಮೇಲೆ ವರ್ಕ್ ಆಗ್ತಾ ಇದೆ, ಡ್ಯೂರಬಿಲಿಟಿ ಎಷ್ಟು ಬರುತ್ತೆ, ಪ್ರತಿಯೊಂದು ಫ್ಯಾಕ್ಟರ್ನ ಸಹ ನಾವು ಗಮನಿಸಬೇಕಾಗತ್ತೆ. ನಾವು ಯಾವುದೇ ಒಂದು ಮೊಬೈಲ್ ಅಂಗಡಿಗೆ ಹೋಗಿದ ತಕ್ಷಣ ಮೇಯ್ನಾಗಿ ನಾವು ನೋಡಬೇಕಾಗಿರೋದು ಯಾವ ಪ್ರೋಸೆಸರ್ನ ಆ ಮೊಬೈಲಲ್ಲಿ ಉಪಯೋಗಿಸ್ತಾ ಇದ್ದಾರೆ ಅಂತ. ಎಲ್ರಿಗೂ ತಿಳಿದಿದೆ ಶ್ರೋತೃಗಳೇ, ಈಗ ನಮಗೆ ಪ್ರೋಸೆಸರ್ ಬಂದು ಜನರಲ್ ಆಗಿ ನಾವು ಹೇಳಬೇಕು ಅಂದರೆ 4 ಥರ ಪ್ರೋಸೆಸರ್ನ ನೋಡ್ಬೋದು. ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಅಂತ, MediaTek processor, Samsung Exynos processor ಮತ್ತು ಆಪಲ್ ಅವರ ಎ ಸೀರೀಸ್ ಪ್ರೊಸೆಸರ್ ಅಂತ ನಾವು ನೋಡ್ತಾ ಇದ್ದೀವಿ. ನಮ್ಮ ದೇಹದಲ್ಲಿ ಹೃದಯ ಸರಿ ಇದ್ರೆ ಹೇಗೆ ಎಲ್ಲಾ ಭಾಗಗಳು ತನಗೆ ತಾನೇ ಕೆಲಸ ಮಾಡ್ತಾ ಹೋಗುತ್ತೋ ಹಾಗೆ ಪ್ರೊಸೆಸರ್ ಸರಿ ಇದ್ರೆ ಪ್ರತಿಯೊಂದು ಸಹ ಅದಾಗದೇ ಆಗ್ತಾ ಹೋಗುತ್ತೆ. ಈ ಪ್ರೊಸೆಸರೇ ಸೆನ್ಸರ್ನ ಕಂಟ್ರೋಲ್ ಮಾಡೋಕ್ಕೂ ಪ್ರೊಸೆಸರ್ ಬೇಕು, GPU, CPU, ಇಡೀ ನಮ್ಮ ಡಿವೈಸ್ ಏನು ಮೊಬೈಲ್ ಅಂತ ಹೇಳ್ತೀವಿ ಆ ಡಿವೈಸ್ನ ಪೂರ್ತಿಯಾಗಿ ಕಂಟ್ರೋಲ್ ಮಾಡೋಕ್ಕೆ ನಮಗೆ ಪ್ರೊಸೆಸರು ತುಂಬ ಮುಖ್ಯ. ಈ ಪ್ರೊಸೆಸರ್ ಚೆನ್ನಾಗಿದ್ದರೆ ನಮಗೆ ಬ್ಯಾಟ್ರಿ ಡ್ರೈನ್ ಆಗಲ್ಲ, ತುಂಬ ಹೀಟ್ ಪ್ರೊಡ್ಯೂಸ್ ಆಗಲ್ಲ. ಆಮೇಲೆ ಎಷ್ಟೊಂದು ಸತಿ ಕೇಳಿದ್ದೀವಿ, ಆ ಮೊಬೈಲೇ ಬ್ಲಾಸ್ಟ್ ಆಗಿಬಿಟ್ಟಿದೆ ಚಾರ್ಜ್ಗೆ ಹಾಕಿದಾಗ, ಅಥವಾ ಫೋನಲ್ಲಿ ಮಾತಾಡುವಾಗ ಮೊಬೈಲ್ ಬ್ಲಾಸ್ಟ್ ಆಗಿದೆ, ಈ ಥರ ವಿಷಯಗಳೆಲ್ಲ ಕೇಳಿರ್ತೀವಿ. ಇದೆಲ್ಲ ಏನಕ್ಕಾಗತ್ತೆ? ಪ್ರೊಸೆಸರ್ ಯಾವಾಗ ಪ್ರಾಬ್ಲಮ್ ಆಗುತ್ತೆ ಆವಾಗ ಈ ರೀತಿಯ ಪಾಸಿಬಿಲಿಟೀಸ್ ಇರುತ್ತೆ. ಹಾಗಾಗಿ ನಾವು ಇವಾಗ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಏನು ಯೂಸ್ ಮಾಡ್ತೀವಿ, ಇದರಲ್ಲಿ 40ರಿಂದ 42 ಡಿಗ್ರಿ ಟೆಂಪ್ರೇಚರ್ ಅಷ್ಟೇ ನಮಗೆ ಹೀಟ್ ಪ್ರೊಡ್ಯೂಸ್ ಆಗೋದು. ಈಗ ಸಾಮಾನ್ಯವಾಗಿ ಎಲ್ರಿಗೂ ಮೊಬೈಲ್ ಬೇಕು, ಹಾಗಾಗಿ ನಾವು ಹೈಯರ್ ಎಂಡ್ ಮೊಬೈಲ್ಸ್ ನನಗೆ ಬೇಡ, ಲೋಯರ್ ಅಥವಾ ಮಿಡ್ ರೇಂಜಲ್ಲಿ ಬೇಕು ಅಂದರೆ ಮೀಡಿಯಾಟೆಕ್ ಪ್ರೊಸೆಸರ್ಗೆ ಹೋಗ್ಬೋದು. ಹೈಯರ್ ಎಂಡ್ ಮೊಬೈಲ್ಸ್ ಬೇಕು ಅಂತ ಹೇಳಿದಾಗ ನಾವು ಸ್ನ್ಯಾಪ್ಡ್ರ್ಯಾಗನ್ ಯೂಸ್ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನಾವು ಅದೊಂದೇ ಅಲ್ಲ, ಯಾವ ಒಂದು ಮೊಬೈಲಲ್ಲಿ ನ್ಯಾನೋಮೀಟರ್ ಟೆಕ್ನಾಲಜಿ ಅತೀ ಕಡಿಮೆ ಯೂಸ್ ಮಾಡಿರ್ತಾರೆ ಅದು ಗುಡ್ ಮೊಬೈಲ್ಸ್ ಅಂತ ಹೇಳ್ಬೋದು. I think ಎಲ್ಲರಿಗೂ ಗೊತ್ತು, ಇವಾಗ ನಾವು ನ್ಯಾನೋಮೀಟ್ರು ಆಲ್ಮೋಸ್ಟ್ 5 ನ್ಯಾನೋಮೀಟರ್ ಟೆಕ್ನಾಲಜಿವರೆಗೂ ಯೂಸ್ ಮಾಡ್ತಾ ಇದ್ದೀವಿ. 28 ನ್ಯಾನೋಮೀಟರ್ ಇತ್ತು, 20 ನ್ಯಾನೋಮೀಟರ್ ಇತ್ತು, 16 ನ್ಯಾನೋಮೀಟರ್ ಇತ್ತು, ಈಗ 5 nanometer is the best technology. ಅದ್ರ ಜೊತೆಗೆ ನಮ್ಮ ಕ್ಲಾಕಿಂಗ್ ಸ್ಪೀಡು ಹೈ ಇರಬೇಕು. ಯಾವಾಗ ಕ್ಲಾಕಿಂಗ್ ಸ್ಪೀಡ್ ಹೈ ಇರುತ್ತೆ ಆಗ ವರ್ಕಿಂಗ್ ಆಫ್ the mobile ಎಲ್ಲನೂ ಸಹ ತುಂಬ ಚೆನ್ನಾಗಿರುತ್ತೆ. ಆಯಿತು, ಮೊಬೈಲ್ ಅಂಗಡಿಗೆ ಹೋದ್ವಿ, ಅವ್ರ ಹತ್ರ ನಾವು ಈ ರೀತಿ ಕೇಳಿದಾಗ ಅಟ್ಲೀಸ್ಟ್ ಅವರಿಗೆ ಒಂದು ಅವೇರ್ನೆಸ್ ಇರುತ್ತೆ, ಇವ್ರಿಗೆ ಯಾವುದೋ ಒಂದು ಕೊಟ್ಟು ಗ್ರಾಹಕರಿಗೆ ನಾವು ಟೋಪಿ ಹಾಕೋಕ್ಕಾಗಲ್ಲ, ಇವ್ರಿಗೂ ಸ್ವಲ್ಪ ಮೊಬೈಲ್ ಬಗ್ಗೆ ನಾಲೆಡ್ಜ್ ಇದೆ ಅಂತ ಖಂಡಿತ ಗೊತ್ತಾಗುತ್ತೆ. ಆಯಿತು, ದುಡ್ಡು ಕೊಟ್ವಿ, ನಾವು ಮೊಬೈಲ್ನ ಪರ್ಚೇಸ್ ಮಾಡಿದ್ವಿ. ಮೊಬೈಲ್ನ ನಾವು ಪರ್ಚೇಸ್ ಮಾಡಿದ್ಮೇಲೆ ಏನೇನು ಮಾಡಬೇಕಾಗತ್ತೆ? ಆಯಿತು, ಮೊಬೈಲ್ ಕೈಗೆ ಸಿಕ್ತಪ್ಪ, ಸಿಮ್ ಹಾಕು, ಯೂಸ್ ಮಾಡು, ಅದಲ್ಲ. ಫಸ್ಟು ನಾವು ಅದ್ರ ಬ್ಯಾಟ್ರಿ ಎಷ್ಟಿದೆ ಅದನ್ನು ಅಟ್ಲೀಸ್ಟ್ ನಾವು 80 to 90%ವರೆಗೂ ಚಾರ್ಜ್ ಮಾಡ್ಕೋಬೇಕು. ಇವು ಏಕ್ದಮ್ ಕೈಗೆ ಸಿಕ್ಕಿದೆ ಅಂದ್ಬಿಟ್ಟು ನಾವು ಉಪಯೋಗ್ಸೋಕ್ಕೆ ಬರೋದಿಲ್ಲ. ನಾವು ಯಾವಾಗಲೂ ಚಾರ್ಜು ಆಪ್ಟಿಮೈಸೇಷನಲ್ಲಿ ಇರಬೇಕು. ಅಂದರೆ ಯಾವಾಗ ಫುಲ್ ಚಾರ್ಜ್ ಮಾಡ್ತೀವಿ ಹಾಗೆ ಡಿಸ್ಚಾರ್ಜ್ ಸಹ ಮಾಡಬೇಕು. ಯಾವಾಗ ಕಡಿಮೆ ಬರುತ್ತೆ ಮತ್ತೆ ಚಾರ್ಜಿಗೆ ಹಾಕಬೇಕು. ಈ ರೀತಿ ನಾವು ಮೇಂಟೈನ್ ಮಾಡಿದಾಗ Battery life of the mobile ತುಂಬ ಚೆನ್ನಾಗಿರುತ್ತೆ. ಯಾವುದೋ ಒಂದು ಅರ್ಜೆಂಟ್ ಅನಿವಾರ್ಯ ಸಿಚುವೇಶನಲ್ಲಿ ಹಾಕ್ಕೊತೀವಿ, ಆದರೆ ನಾವೆಷ್ಟು ಚೆನ್ನಾಗಿ ಬ್ಯಾಟ್ರಿನ ಮೇಂಟೈನ್ ಮಾಡ್ತೀವೋ ಅಷ್ಟು ಡ್ಯೂರಬಿಲಿಟಿ ನಮಗೆ ಬರುತ್ತೆ. ಅದ್ರ ಜೊತೆಗೆ ನಾವೇನು ಮಾಡಬೇಕು, ನಂಬರ್ ಆಫ್ ಅಪ್ಲಿಕೇಶನ್ಸ್ನ ಕಡಿಮೆ ಇಟ್ಕೋಬೇಕು. ನಮಗೆ ಯಾವುದು ಯೂಸು, ಇದರಲ್ಲಿ ಯಾವುದು ಫೇಕ್ ಇದೆ ಆ ಅಪ್ಲಿಕೇಶನ್ಸ್ನ ನಾವು ಬಳಸಬಾರ್ದು. ಆಥರೈಸ್ಡ್ ಅಪ್ಲಿಕೇಶನ್ಸ್ ಏನಿದೆ ಅದನ್ನು ನಾವು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ಇಂಪಾರ್ಟೆಂಟ್ ಅಂದರೆ ಎಲ್ಲರ ಹತ್ರ ಮೊಬೈಲ್ಸ್ ಇರುತ್ತೆ, ಹಳೇದೊಂದು ಮೊಬೈಲ್ ಇರುತ್ತೆ, ಹೊಸದೊಂದು ಮೊಬೈಲ್ ಇರುತ್ತೆ. ನಂಬರ್ಸ್ ಎಲ್ಲ ಹಳೆ ಮೊಬೈಲಲ್ಲಿದೆ, ಹೊಸ ಮೊಬೈಲ್ ಬಂತು, 1,500 ಕಾಂಟ್ಯಾಕ್ಟ್ಸ್ ಇದೆ. ಹೆಂಗಪ್ಪ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡೋದು? ಮೊದಲೇ ಥರ ನಾವು ಕುತ್ಕೊಂಡು ಒಂದೊಂದೇ ಟ್ರಾನ್ಸ್ಫರ್ ಮಾಡೋಕ್ಕೆ, ಬರ್ಕೊಳ್ಳೋಕ್ಕೆ ಅಥವಾ ಸ್ಟೋರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಬ್ಯಾಕಪ್ಪಲ್ಲಿ ಗೂಗಲ್ ಡ್ರೈವಲ್ಲಿ ನಮ್ಮ ಮೇಲ್ಗೆ ಸಿಂಕ್ ಮಾಡಿಟ್ಕೊಂಡ್ರೆ ಎಲ್ಲ ಕಾಂಟ್ಯಾಕ್ಟ್ಸ್ನು ಸಹ ಒಂದೇ ಒಂದು ನಿಮಿಷ ಅಥವಾ 2 ನಿಮಿಷದಲ್ಲಿ ಅಷ್ಟು ಕಾಂಟ್ಯಾಕ್ಟ್ಸ್ನ ನಾವು ಡೌನ್ಲೋಡ್ ಮಾಡ್ಕೋಬೋದು. ಈವನ್ ಫೋಟೋಸೇ ಆಗಿರಲಿ, ವೀಡಿಯೋಸೇ ಆಗಿರಲಿ, ನಾವು ಕಂಟಿನ್ಯೂಸ್ ಬ್ಯಾಕಪ್ ಕೊಟ್ಟಾಗ ಆ ಎಲ್ಲ ಸ್ಟೋರೇಜು ಸಹ ನಮ್ಮ ಹೊಸ ಮೊಬೈಲ್ಗೂ ಖಂಡಿತ ಸಿಗತ್ತೆ. ಇದ್ರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ನಾನು ನಿಮಗೆ ಹೇಳಲೇಬೇಕು. ಅದು ಅಂದರೆ ನಾವು ಮೊಬೈಲು ಕಳ್ಕೊಳ್ಳೋದು ಸಹ ಸರ್ವೇ ಸಾಮಾನ್ಯ. ಈಗೆಲ್ಲ ಕಡೆ ಅದ್ರದ್ದು ಕ್ರೈಮು ಜಾಸ್ತಿ ಆಗ್ತಾ ಇದೆ, ನಾವು ಕಳ್ಕೊತಾನೂ ಇರ್ತೀವಿ. ಇದು ಕಳ್ಕೊಂಡಿದ ತಕ್ಷಣ ನೀವೆಲ್ಲೇ ಹೋಗೋ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ, ಮೇಡಮ್ ಮೊಬೈಲ್ದು IMEI number ಏನು ಅಂತ ಕೇಳ್ತಾರೆ. ಆವಾಗ ನಾವು ಪೇಚಾಡ್ತೀವಿ, ಅಯ್ಯೋ ನನಗೆ ಮೊಬೈಲ್ IMEI ನಂಬರೇ ಗೊತ್ತಿಲ್ಲ. ಇದು ತುಂಬ ಇಂಪಾರ್ಟೆಂಟ್, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. *#06# ನಾವು ನಮ್ಮ ಡಯಲ್ ಪ್ಯಾಡಲ್ಲಿ *#06#ನ ನಾವು ಡಯಲ್ ಮಾಡಿದ್ರೆ ಅಲ್ಲಿ ನಿಮಗೆ IMEI number ಸಿಗತ್ತೆ. ಈ ಮೊಬೈಲ್ನ ಪರ್ಚೇಸ್ ಮಾಡಿದ್ಮೇಲೆ ಖಂಡಿತ ಎಲ್ಲರೂ ಅದನ್ನೊಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಅದನ್ನು ಶೇರ್ ಮಾಡ್ಕೊತಿರೋ ಅಥವಾ ಬರೆದಿಟ್ಕೊತಿರೋ ಆ IMEI ನಂಬರ್ನ ಇಟ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗತ್ತೆ. ಹಾಗೆ ನಾವು ತುಂಬ ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ, ಅದೇ ಆಟೋಮ್ಯಾಟಿಕಲಿ ಅಪ್ಡೇಟ್ ಆಗಿಬಿಡುತ್ತೆ. ಅದು not necessary. ನಾವು ಯಾವಾಗ ಹೋಗಿ ಈ ಆ್ಯಪ್ನ ಅಪ್ಡೇಟ್ ಮಾಡೋಂದಾಗ ಮಾತ್ರ ಇದು ಅಪ್ಡೇಟ್ ಮಾಡಬೇಕು. ಅದರ್ವೈಸ್ ಸುಮ್ಮನೆ ಇಂಟರ್ನೆಟ್ಟು ಕನ್ಸ್ಯೂಮ್ ಆಗ್ತಿರುತ್ತೆ, ನಮ್ಮ ಮೊಬೈಲು ಸಹ ಡ್ರೈನ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಗೂಗಲ್ ಪ್ಲೇ ಸ್ಟೋರ್ ಅಥವಾ ಸೆಟ್ಟಿಂಗ್ಸಲ್ಲಿ ಆಟೋ ಅಪ್ಡೇಟ್ ಅಪ್ಲಿಕೇಶನ್ಸ್ನ ಆಫ್ ಮಾಡಿರಬೇಕು. ಅದು ಆನ್ ಆದರೆ ಆಟೋಮೆಟಿಕ್ಕಾಗಿ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಅದು ಆಫ್ ಮಾಡಿದಾಗ ಪ್ರತಿಯೊಂದು ಅಪ್ಡೇಟ್ಗೂ ಸಹ ನಮ್ಮ ಪರ್ಮಿಷನ್ ಕೇಳುತ್ತೆ. ನಮ್ಮ ಪರ್ಮಿಷನ್ ಯಾವಾಗ ನಾವು ಆನ್ ಕೊಡ್ತೀವೋ ಆವಾಗ ಮಾತ್ರ ಆ ಒಂದು ಪರ್ಟಿಕ್ಯುಲರ್ ಅಪ್ಲಿಕೇಶನ್ನು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಇದಿಷ್ಟು ಬಂದು ನಾವು ಮೊಬೈಲ್ನ ಹೇಗೆ ಪರ್ಚೇಸ್ ಮಾಡಬೇಕು, ಅದಾದಮೇಲೆ ಸ್ಟಾರ್ಟ್ ಮಾಡಿದಾಗ ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ನೋಡಿದ್ವಿ. ಇದ್ರ ಜೊತೆಗೆ ಮೊಬೈಲ್ ನನ್ನ ಹತ್ರ ಇದೆ ಅಂದ್ಬಿಟ್ಟು ಎಲ್ಲರೂ ಹೇಗೆ ಬೇಕೋ ಹಾಗೆ ಬಳಸ್ತಾ ಹೋಗ್ತೀವಿ. ಅದು ತುಂಬ ತುಂಬ ತಪ್ಪು. ನಮ್ಗೆ ಯಾರಿಗೂ ಆ ತಪ್ಪಿನ ಅರಿವಾಗ್ತಾ ಇಲ್ಲ. ಖಂಡಿತ ಮುಂದೆ ಒಂದಿನ ಬರುತ್ತೆ, ಆ ದಿನ ಎಲ್ಲರೂ ಸಹ ಪೇಚಾಡ್ತಾ ಹೋಗ್ತೀವಿ. ಮೊಬೈಲಿಂದನೇ ಸಾವಿರಾರು ರೀತಿಯ ತೊಂದರೆಗಳಾಗ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಎಚ್ಚೆತ್ಕೋಬೇಕು. ನಾವು ಮೊಬೈಲ್ ಇಲ್ದಲೇ ಜೀವನ ಮಾಡೋಕ್ಕಾಗಲ್ಲ, ನಾನು ಒಪ್ಕೊತೀನಿ. ಆದರೆ ನಾವು ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ನಮಗೆ ಆಗಬಹುದಂಥ ಅನಾಹುತಗಳನ್ನ ತಡಿಬೇಕು ಅನ್ನೋದ್ರ ಬಗ್ಗೆನೂ ಸಹ ನೋಡಬೇಕು. ಈಗ ನಾವು ಮೊಬೈಲ್ ಇದೆ ಅಂದ್ಬಿಟ್ಟು ದಿನಕ್ಕೆ 24 ಗಂಟೆನೂ ಮೊಬೈಲ್ ಇಟ್ಕೊಂಡ್ರೆ ಏನೇನೆಲ್ಲ ತೊಂದರೆ ಆಗ್ಬೋದು ರೀ.
ಖಂಡಿತ ಯಾರು ಉಪಯೋಗಿಸ್ಬೇಡಿ. ಒಂದು ಹೆಲ್ತಿ ಸ್ಕ್ರೀನ್ ಟೈಮ್ ಅಂತ ಹೇಳ್ತೀವಿ. ಸ್ಕ್ರೀನ್ ಟೈಮ್ ಅಂದರೆ ನನ್ನ ಮೊಬೈಲ್ನ ನಾನು ಇಟ್ಕೊಂಡು ಎಷ್ಟು ಹೊತ್ತು ಅದನ್ನು ಬಳಕೆ ಮಾಡ್ತೀನಿ ಅಂತ. ಈ ಒಂದು ಸ್ಕ್ರೀನ್ ಟೈಮ್ ಅಡಲ್ಟ್ಸ್ ಅಂದರೆ ಒಂದು ಏಜಿಗೆ ಬಂದ ಮೇಲೆ, ಅಂದರೆ ಯಾರು ಮೊಬೈಲ್ ಉಪಯೋಗಿಸ್ತೀವಿ ನಮಗೆಲ್ಲ ಏನು ಹೇಳ್ತಾರೆ ಅಂದರೆ 2 hours is the best screen time ಅಥವಾ ಹೆಲ್ತಿ ಸ್ಕ್ರೀನ್ ಟೈಮ್ ಅಂತ ಹೇಳ್ತೀವಿ. ಈ ರೀತಿ ನಾವು ಅಷ್ಟೇ ಹೊತ್ತು ಯೂಸ್ ಮಾಡಿದಾಗ ಏನೂ ತೊಂದರೆ ಆಗೋದಿಲ್ಲ. ಯಾವತ್ತೋ ಒಂದಿನ ಅನಿವಾರ್ಯ ಕಾರಣಗಳಿಂದ ನಾವು ಜಾಸ್ತಿ ಹೊತ್ತು ಯೂಸ್ ಮಾಡ್ಬೋದು. ಆದರೆ ಆದಷ್ಟು ಸಹ ನಾವು ಹೆಲ್ತಿ ಸ್ಕ್ರೀನ್ ಟೈಮ್ನ ಮೇಂಟೈನ್ ಮಾಡಿದ್ರೆ ನಮ್ಮ ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಮಲ್ಕೊಂಡಾಗ ತಲೆ ದಿಂಬಿನ ಕೆಳಗಡೆನೆ ಮೊಬೈಲ್ ಇಟ್ಕೊತಾರೆ, ಕಂಪ್ಲೀಟ್ಲಿ ರಾಂಗ್. ಯಾರು ಈ ತಪ್ಪು ಕೆಲಸನ ಮಾಡಬೇಡಿ. ನಾವು ರಾತ್ರಿ ಮಲಗುವಾಗ ಆದಷ್ಟು ಮೊಬೈಲು ನಮ್ಮಿಂದ ದೂರ ಇಟ್ಕೊಂಡು ನಾವು ಮಲ್ಕೋಬೇಕು. ಇದ್ರ ಜೊತೆಗೆ ಅದನ್ನು ಒಂದು ಇಂಟರ್ನೆಟ್ ಅಥವಾ ವೈಫೈ ಏನಿದೆ ಅದನ್ನೆಲ್ಲ ಆಫ್ ಮಾಡಿ ಮಲ್ಗೋದ್ರಿಂದ ಮೊಬೈಲಿಂದ ಪ್ರೊಡ್ಯೂಸ್ ಆಗೋ ರೇಡಿಯೇಷನ್ಸ್ ಎಫೆಕ್ಟು ತುಂಬ ಕಡಿಮೆ ಇರುತ್ತೆ. ಈ ಮೊಬೈಲಿಂದ ರೇಡಿಯೇಷನ್ಸ್ ತುಂಬ ಬರ್ತಾ ಇರುತ್ತೆ, ಆ ರೇಡಿಯೇಷನ್ಸಿಂದ ನಮ್ಮ ಹೆಲ್ತಿಗೂ ಸಹ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮಲಗುವಾಗ ಇಂಟರ್ನೆಟ್, ವೈಫೈ ಆಫ್ ಮಾಡಿ ನಮ್ಮಿಂದ ಆದಷ್ಟು ದೂರದಲ್ಲಿ ಇಟ್ಕೊಂಡು ಮೊಬೈಲ್ನ ನಾವು ಮಲ್ಕೋಬೇಕಾಗತ್ತೆ. ಹಾಗೆ ಲೋ ಚಾರ್ಜಲ್ಲಿ ತುಂಬ ಕಡಿಮೆ ಯೂಸ್ ಮಾಡಬೇಕು. ಒಂದು ಎಮರ್ಜೆನ್ಸಿಗೆ ಮಾಡಬೇಕು ಬಿಟ್ಟರೆ ಲೋ ಚಾರ್ಜಲ್ಲಿ ನಾವು ಯೂಸೇಜ್ನ ಕಡಿಮೆ ಮಾಡಬೇಕು. ಯಾಕೆ ಅಂದರೆ ವೆರಿ ಹೈ ರೇಡಿಯೇಷನ್ಸು ಲೋ ಚಾರ್ಜ್ನಲ್ಲಿ ಆಗ್ತಾ ಇರುತ್ತೆ. ಆ ಎಫೆಕ್ಟ್ ನಮಗೆ ಆಗಬಾರ್ದು ಅಂದರೆ ಲೋ ಚಾರ್ಜ್ನಲ್ಲಿ ಯೂಸೇಜ್ ಕಡಿಮೆ ಮಾಡಬೇಕು. ಹಾಗೆ ನಾವು ಕೆಲವೊಂದು ಪ್ಲೇಸಸ್ಗೆ ಹೋದಾಗ ಅಲ್ಲಿ ನಾಟ್ ರೀಚಬಲಲ್ಲಿ ಇರ್ತೀವಿ, ಔಟ್ ಆಫ್ ಕವರೇಜ್ ಏರಿಯಾ, ಅಲ್ಲೂ ಸಹ ನಾವು ಯೂಸೇಜ್ನ ಕಡಿಮೆ ಮಾಡಬೇಕು. ಅಲ್ಲಿ ನಾವು ಯೂಸ್ ಮಾಡೋದ್ರಿಂದ ಆ ಮೊಬೈಲ್ದು ಸ್ಟ್ರೆಂತ್ ಇರೋದಿಲ್ಲ. ಆವಾಗ ಏನಾಗುತ್ತೆ, ಒಂದು ಸುತ್ತ ಟವರ್ಸಿಂದ it is taking ನಮಗೆ ಕನೆಕ್ಷನ್ ಕೊಡೋಕ್ಕೆ ಟ್ರೈ ಮಾಡಿದಾಗ ಇದರಿಂದನೂ ಸಹ ನಮಗೆ ರೇಡಿಯೇಷನ್ಸ್ ಎಫೆಕ್ಟು ತುಂಬ ಆಗತ್ತೆ. ಹಾಗೆ ಕಂಟಿನ್ಯೂಸ್ ನಾವು ಯೂಸ್ ಮಾಡ್ತಾ ಇರ್ತೀವ, we have to take break. ಎಲ್ಲದಕ್ಕೂ ಅಷ್ಟೇ, ಯಾವುದೇ ಅತಿಯಾಗಿ ನಾವು ಉಪಯೋಗಿಸಿದ್ರೆ ಅಮೃತನೂ ಸಹ ವಿಷ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ದಿನ ಪೂರ್ತಿ ಯೂಸ್ ಮಾಡೋದಲ್ಲ, ಮಧ್ಯ ಮಧ್ಯ we have to take breaks ತಗೋಬೇಕು. ಇದರಿಂದ ನಮ್ಮ ದೇಹಕ್ಕೂ ಸಹ ಮನಸ್ಸಿಗೂ ಸಹ ವಿಶ್ರಾಂತಿಯನ್ನ ನೀಡಬೇಕು. ಆದಷ್ಟು ಏನು ಹೇಳ್ತಾರೆ ಅಂದರೆ ಟೆಕ್ಸ್ಟ್ ಇನ್ಸ್ಟೆಡ್ ಆಫ್ ಟಾಕ್. ತುಂಬ ಮಾತಾಡೋಕ್ಕಿಂತ ಟೆಕ್ಸ್ಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಅಂತ ನಾವು ಹೇಳ್ಬೋದು. ಮಾತಾಡೋದು ಆದಷ್ಟು ಮೊಬೈಲ್ನ ಹತ್ರ ಇಟ್ಕೊಂಡು ಮಾತಾಡೋಕ್ಕಿಂತ ಸ್ಪೀಕರ್ನ ಆನ್ ಮಾಡಿಕೊಂಡು ಅಥವಾ ನಾವು ಬ್ಲೂಟೂತ್ನ ಹಾಕ್ಕೊಂಡು ಬೇರೆ ರೀತಿ ಮಾತಾಡಿದಾಗ ಅದ್ರ ಎಫೆಕ್ಟಿಂದ ನಾವು ಕಡಿಮೆ ಮಾಡ್ಬೋದು. ನೀವು ಮೂವಿ ನೋಡುವಾಗ ಮೊಬೈಲ್ನ ಏರೋಪ್ಲೇನ್ ಮೋಡಲ್ಲಿ ಹಾಕಿ ನೀವು ಮೂವಿನ ನೋಡೋದ್ರಿಂದ ಆ ರೇಡಿಯೇಷನ್ಸ್ ಎಫೆಕ್ಟು ಖಂಡಿತ ಕಮ್ಮಿ ಇರುತ್ತೆ. ಇದ್ರ ಜೊತೆ ಚಿಕ್ಕ ಚಿಕ್ಕ ಮಕ್ಕಳು ಊಟ ಮಾಡಲಿಲ್ಲ ಅಂದರೆ ಮೊಬೈಲ್ ಕೊಡ್ತೀವಿ. ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ರೇಡಿಯೇಷನ್ಸ್ ಎಫೆಕ್ಟ್ನ ನಾವೇ ನಮ್ಮ ಕೈಯಾರೆ ಕೊಡ್ತಾ ಹೋಗ್ತೀವಿ. ಇದು ಖಂಡಿತ ತಪ್ಪು. ಆದಷ್ಟು ಅವರು ಮೊಬೈಲಿಂದ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸಿಂದ ದೂರ ಇದ್ದಷ್ಟು ಸಹ ಮಕ್ಕಳು ಆರೋಗ್ಯಕರವಾಗಿ ಬೆಳೀತಾರೆ ಅಂತ ಹೇಳ್ಬೋದು. ಇದೆಲ್ಲ one part of the tips. ಅಂದರೆ ನಾವು ಯೂಸೇಜ್ನ ಹೆಂಗೆ ಮಾಡಬೇಕು, ಅವಾಯ್ಡ್ ಮಾಡೋಕ್ಕೆ ಏನು ಮಾಡ್ಬೋದು ಎಲ್ಲ ನೋಡಿದ್ವಿ. ಆದರೆ ಇನ್ನೊಂದು ಚಾಲೆಂಜಿಂಗ್ ಪಾರ್ಟ್ ಇದೆ. ಎಲ್ಲರ ಹತ್ರ ಮೊಬೈಲ್ ಇರುತ್ತೆ, ಆದರೆ ಸೆಕ್ಯೂರಿಟಿನೂ ಸಹ ಅತ್ಯಂತ ಇಂಪಾರ್ಟೆಂಟ್. ಇವಾಗ ಎಲ್ಲರೂ ಕೇಳಿರ್ತೀವಿ ನೆಟ್ವರ್ಕ್ ಸೆಕ್ಯೂರಿಟಿ, ಸೈಬರ್ ಸೆಕ್ಯೂರಿಟಿ ಅಂತ ತುಂಬ ಮುಖ್ಯ ಆ್ಯಕ್ಚುಲಿ. ಈಗ ನಾವು ಎಷ್ಟೊಂದು ಸೈಬರ್ ಕ್ರೈಮ್ಸ್ ನೋಡಿದ್ದೀವಿ.
ನಾವು ATM ಅಲ್ಲಿ ಹೋಗಿ ದುಡ್ಡು ಡ್ರಾ ಮಾಡ್ಕೊಳ್ಳುವಾಗ ಅಥವಾ ನಾವು ಮೊಬೈಲಲ್ಲಿ ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡುವಾಗ, ಅಪ್ಲಿಕೇಶನ್ಸ್ ಯೂಸ್ ಮಾಡುವಾಗ ಎಷ್ಟೊಂದು ಥರ ಫ್ರಾಡ್ಸ್ ಆಗಿ ನಮ್ಮ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ ಡೆಬಿಟ್ ಆಗಿಬಿಡುತ್ತೆ. ಸೊ ಇದರಿಂದೆಲ್ಲ ನಾವು ಆಚೆ ಬರಬೇಕು ಅಂದರೆ ಅದಕ್ಕೂ ಬೇಕಾಗಿರುವಂತಹ ಕೆಲವೊಂದು ಟಿಪ್ಸ್ ಇದೆ. ಯಾವ್ಯಾವುದೋ ಲಿಂಕ್ ಕಳಿಸಿದ್ರು, ಯಾವ್ಯಾವುದೋ ನಮಗೆ ಫೇಕ್ ಅಪ್ಲಿಕೇಶನ್ಸ್ನ ಕಳಿಸಿದ್ರು ಅಂದ್ಬಿಟ್ಟು ನಾವು ಕ್ಲಿಕ್ ಮಾಡಿ ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡೋದಲ್ಲ. ಫಸ್ಟ್ ನಾವು ತಿಳ್ಕೊಬೇಕು, ಇದು ಟ್ರಸ್ಟೆಡ್ ಅಪ್ಲಿಕೇಶನ್ನ ಅಥವಾ ಅಥೆಂಟಿಕೇಟೆಡ್ ವೆಬ್ಸೈಟಾ, ಅದಿದ್ರೆ ಮಾತ್ರ ನಾವು ಅದರಲ್ಲಿ ಲಾಗಿನ್ ಮಾಡಬೇಕು. ಯಾವ ಬ್ಯಾಂಕು ಸಹ, ಯಾರೇ ಸಹ ನಮ್ಮ ಯಾವ ಬ್ಯಾಂಕಿನ ಪಾಸ್ವರ್ಡು ಕೇಳುವ ಅಧಿಕಾರ ಇಲ್ಲ. ನಾವೇನು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಫೋನ್ ಮಾಡಿ ನಿಮ್ಮ ಬ್ಯಾಂಕಲ್ಲಿ ಅಕೌಂಟಿಂದ ಏನೋ ಅಪ್ಡೇಟ್ ಮಾಡಬೇಕು, ಆಧಾರ್ ಅಪ್ಡೇಟ್ ಮಾಡಬೇಕು, ಪಾಸ್ವರ್ಡ್ ಕೊಡಿ, ಅದು ಕೊಡಿ ಅಂತ ಕೇಳಿದ ತಕ್ಷಣ ನಾವು ಕೊಟ್ಬಿಡ್ತೀವಿ. ಅದು ಕಂಪ್ಲೀಟ್ಲಿ ರಾಂಗ್. ಯೂಸ್ ಮಾಡುವ ಪ್ರತಿಯೊಬ್ಬರು ಸಹ ಇದ್ರ ಬಗ್ಗೆ ಗಮನ ವಹಿಸಬೇಕು. ನಾವು ಯಾವುದೇ ಪಾಸ್ವರ್ಡ್ ಇಟ್ಕೊಂಡ್ರೂ ಸಹ ಬೇರೆ ಬೇರೆ ಅಪ್ಲಿಕೇಶನ್ಸ್ಗೆ ಸ್ಟ್ರಾಂಗ್ ಪಾಸ್ವರ್ಡ್ ಅಂದರೆ ಯಾರಿಗೂ ಬೇಗ ಗೊತ್ತಾಗ್ದಲೇ ಇರೋ ಥರ ಪಾಸ್ವರ್ಡ್ನ ಇಟ್ಕೋಬೇಕಾಗತ್ತೆ. ನಾವು 123456 ಇದೆಲ್ಲರಿಗೂ ಕಾಮನ್, ಎಲ್ಲರೂ ಈಸಿಯಾಗಿ ಟ್ರ್ಯಾಕ್ ಮಾಡಿಬಿಡ್ತಾರೆ. ನಮ್ಮ ಮೊಬೈಲ್ ಅವ್ರಿಗೆ ಸಿಕ್ಕಿದ ತಕ್ಷಣ ಅವರು ಬೇಗ ಅದರಿಂದ ಒಳಗೋಗಿ ನಮ್ಮ ಮೊಬೈಲ್ನ ಯೂಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಿಂದೆಲ್ಲ ನಾವು ಆಚೆ ಬರಬೇಕು ಅಂದರೆ we have to keep always strong password. ಆಮೇಲೆ ನಾವು ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿದ್ಮೇಲೆ ಅದರಿಂದ ಲಾಗೌಟ್ ಮಾಡೋ ಕೆಪಾಸಿಟಿನೂ ಸಹ ನಾವು ಕಲಿಬೇಕಾಗತ್ತೆ. ಆ ಅಪ್ಲಿಕೇಶನ್ನ ಹಾಗೆ ಬಿಡಬಾರ್ದು. ಇದೇ ರೀತಿ ನಾವು ಬ್ಲೂಟೂತ್ನ ಸುಮ್ಮನೆ ಆನ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ, ಅದನ್ನು ಆಫ್ ಮಾಡ್ಕೋಬೇಕು. ಹಾಗೆ ನಾವು ಎಲ್ಲೋದ್ರೂ ಸಹ ಎಲ್ರಿಗೂ ಲೊಕೇಶನ್ ಟ್ರ್ಯಾಕಿಂಗು ಸಿಗಬಾರ್ದು, ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ. ಸೊ ಲೊಕೇಶನ್ ಟ್ರ್ಯಾಕಿಂಗ್ ಅನ್ನೋದು ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಆಫ್ ಮಾಡಬೇಕು. ಹೀಗೆ ಹಲವಾರು ರೀತಿಯಲ್ಲಿ ಮೊಬೈಲ್ ಟಿಪ್ಸ್ನ ನಾವು ನೋಡ್ಬೋದು. ಯಾರು ತುಂಬ ಮೊಬೈಲ್ ಯೂಸ್ ಮಾಡ್ತಾರೆ ಅವರೆಲ್ಲ every day they should maintain some exercises, neck bending exercise ಆಗಿರ್ಬೋದು, finger exercise, regular walking, dieting ಎಲ್ಲನೂ ನಾವು ಮಾಡಿದಾಗ ನಮ್ಮ ಹೆಲ್ತನ್ನು ನಾವು ಮೇಂಟೈನ್ ಮಾಡ್ಕೋಬೋದು. ಹೀಗೆ ಈ ಮೊಬೈಲ್ ತಂತ್ರಜ್ಞಾನನೇ ನೋಡ್ತಾ ಹೋದರೆ ತಂತ್ರಜ್ಞಾನ ಬೆಳೆದಂತೆ ಎಲ್ಲವನ್ನೂ ಯಂತ್ರಗಳಿಗೆ ಅವಲಂಬಿಸುವ ಹಾಗಾಯಿತು. ಭಾವನೆಗಳಿಗೆ ಬಾಯಿ ಬಾರದೆ ಪ್ರಪಂಚ ಮೂಕವಾಯಿತು ಅಂತ ಹೇಳ್ಬೋದು. ಆದರೆ ಟೆಕ್ನಾಲಜಿ ನಮಗೆ ಬೇಕು, ಎಷ್ಟು ಬೇಕೋ ಅಷ್ಟನ್ನು ನಾವು ಉಪಯೋಗಿಸ್ಕೊಂಡ್ರೆ ಖಂಡಿತ ನಮ್ಮ ಉದ್ಧಾರ ಸಾಧ್ಯ. ಅದನ್ನೇ ನಾವು ಜೀವನ ಅಂತ ತಿಳ್ಕೊಂಡ್ರೆ ಅಧೋಗತಿಗೆ ಹೋಗ್ತೀವಿ. ಆದ್ದರಿಂದ ಆದಷ್ಟು ನಾವು ಜಾಗೃತಿಯಾಗಿ ನಮ್ಮ ಉಪಯುಕ್ತ ಕೆಲಸಗಳಿಗೆ ಮಾತ್ರ ನಾವು ಮೊಬೈಲ್ನ ಉಪಯೋಗಿಸ್ಕೊಳ್ಳೋಣ. ಎಲ್ಲರೂ ಸಹ ಸೇರಿ ನಮ್ಮ ಆರೋಗ್ಯಕರ ವಾತಾವರಣವನ್ನು ನಿರ್ಮಿಸೋಣ ಎಂದು ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು.
ಇದುವರೆಗೂ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬಳಕೆಯಲ್ಲಿ ಗ್ರಾಹಕರ ಪಾತ್ರ ಈ ಕುರಿತು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಉಜ್ವಲ ಅವರಿಂದ ಮಾಹಿತಿ ಕೇಳಿದಿರಿ.
ಕನ್ನಡಿಯಲಿ.
ಇದುವರೆಗೆ ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ನನ್ನ ಹೊಸ ಹಾಡದೋ ಮುಗಿಲ ಮುಟ್ಟಿತು ನಲ್ಲೆ.
ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೂಡ ಲಭ್ಯವಿದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.